ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ? ನೋಡಿ, ನನ್ನ ಇಲ್ಲಿ ಹೊಸತೆ ಅಂದರೆ ಸ್ವಲ್ಪ ಸಮಯ ಆಯ್ತಷ್ಟೇ ಈ ವಾಷಿಂಗ್ ಮಿಷಿನಿಗೆ ಹಾಳಾಯಿತು. ಹಾಳಾಯ್ತಂದರೆ ತುಂಬ ಅದಕ್ಕೆ ಒಂದು 15,000 ತನಕ ಖರ್ಚು ಬರ್ತದೆ ಅಂತ ಹೇಳಿದರು. ಅದಕ್ಕೆ ತೆಗೆದು ಬಿಸಾಡಿ ಈಗ ಹೊಸತೆ ತಂದು ಬಿಟ್ಟೆ. ಹೊಸತು ವಾಷಿಂಗ್ ಮಿಷಿನ್ ತಗೊಳ್ಳುವಾಗ ಉಂಟಲ್ಲ, ಅದರಲ್ಲಿ ಅವರು ಕಂಪೆನಿಯವರು ಕೊಡೋದು 2 ಇಯರ್ಸ್ ಮಾತ್ರ ವಾರಂಟಿ. ನೀವು ಅದಕ್ಕೆ 3 ಇಯರ್ಸ್ ಎಕ್ಸ್ಟ್ರಾ ವಾರಂಟಿ ತಗೊಳ್ಳಿ. ಯಾಕೆಂದರೆ ಅಲ್ಲಿಂದ ತಗೊಳ್ಬೇಡಿ, ನೀವು ಎಲ್ಲಿಂದ ಪರ್ಚೇಸ್ ಮಾಡ್ತೀರಾ ಉಂಟಲ್ಲ ಅಲ್ಲಿಂದ ತಗೊಳ್ಬೇಡಿ ಎಕ್ಸ್ಟ್ರಾ ವಾರಂಟಿಯನ್ನು. ನೀವು ಡೈರೆಕ್ಟ್ ಅವರು ಫಿಟ್ಟಿಂಗ್ ಮಾಡಲಿಕ್ಕೆ ಬರ್ತಾರಲ್ಲ ಯಾವುದೇ ಕಂಪೆನಿಯವರು, ಅವರ ಕೈಯಿಂದ ತಗೊಳ್ಳಿ. ನಿಮಗೆ 3 ಇಯರ್ಸ್ ಎಕ್ಸ್ಟ್ರಾ ವಾರಂಟಿ ಇರುತ್ತೆ. ಫುಲ್ಲು ಸ್ಪ್ಯಾರಿಗೆಲ್ಲ ಫ್ರೀಯಾಗಿ ಇರುತ್ತೆ ಮತ್ತು ಫ್ರೀ ಸರ್ವಿಸ್ ಇರುತ್ತೆ.
ಇದರಲ್ಲಿ ನಿಮಗೆ ಆ್ಯಕ್ಚುಲಿ ಡೈರೆಕ್ಟ್ ಡ್ರೈವ್ ಅಂತ ಬರುತ್ತೆ ಮಿಷಿನ್. ನಿಮಗೆ ಡೈರೆಕ್ಟ್ ಡ್ರೈವ್ ಅಂದರೆ ಬೆಲ್ಟ್ ಇಲ್ಲ, ವಿದೌಟ್ ಬೆಲ್ಟಲ್ಲಿ ವರ್ಕ್ ಆಗುವಂಥ ನಿಮಗೆ ನಾಯ್ಸ್ ವೈಬ್ರೇಷನ್ ತುಂಬ ಕಡಿಮೆ ಇರುತ್ತೆ ನಿಮಗೆ. ಸೊ ನಿಮಗೆ ಬಾಕಿ ಎಲ್ಲ ನಿಮಗೆ ಏನಾಗುತ್ತೆ, ವಿತ್ ಬೆಲ್ಟ್ ಮೋಟ್ರ್ ಬೇರೆ, ಡ್ರಮ್ ಸಪ್ರೇಟ್ ಇರುತ್ತೆ ನಿಮಗೆ. ಸೊ ಇದು ನಿಮಗೆ ಡೈರೆಕ್ಟ್ ಡ್ರೈವ್ ಬಂದು ನಿಮಗೆ ಫುಲ್ಲಿ ಆಗಿರುತ್ತೆ ಮೋಟ್ರಿಗೆ ಡೈರೆಕ್ಟ್ ನಿಮಗೆ without belt, without noise, without vibration. Plus ಆ ಮೋಟ್ರಿಗೆ 10 ಇಯರ್ ತನಕ ಫುಲ್ ಕಂಪ್ಲೀಟ್ ವಾರಂಟಿ ಕೊಡ್ತಾರೆ ನಿಮಗೆ. ಪ್ಲಸ್ ನಿಮಗೆ ಇನ್ವರ್ಟರ್ ಮೋಟ್ರ್ ಅಂತ ಬರುತ್ತೆ. ಇನ್ವರ್ಟರ್ ಮೋಟ್ರ್ ಅಂದರೆ ನಿಮಗೆ ಇದರಲ್ಲಿ ನಿಮಗೆ ಏನಾಗುತ್ತೆ ಅಂದರೆ, ನೀವು ಎಷ್ಟೇ ಲೋಡ್ ಹಾಕಿದ್ರು ಕೂಡ ಆ ಬಟ್ಟೆಗೆ ಎಷ್ಟು ನೀರು ಮತ್ತು ವಾಟರ್ ಅದಕ್ಕೆ ಅಷ್ಟೇ ಇದು ನಿಮಗೆ ವಾಟರ್ ತಗೊಂಡು ವಾಶ್ ಮಾಡಿ ಕೊಡುತ್ತೆ ನಿಮಗೆ. ಸೊ ಅದರಲ್ಲಿ ನಿಮಗೆ ವಾಟರ್ ಕನ್ಸಂಪ್ಷನ್ ತುಂಬ ಕಡಿಮೆ ತಗೊಳುತ್ತೆ ನಿಮಗೆ. ಇನ್ನೊಂದು ಸ್ಟೀಮ್ ವಾಶ್ ಬರುತ್ತೆ ನಿಮಗೆ, ಅಲರ್ಜಿ ಕೇರ್ ಅಂತೇಳಿ. ಸ್ಟೀಮ್ ಯಾಕೆಂದರೆ ಈ ಚಿಕ್ಕ ಚಿಕ್ಕ ಮಕ್ಕಳ ಡ್ರೆಸ್ ಇರ್ಬೋದು ಅಥವಾ ತುಂಬ ಸ್ಟೈಲ್ ಇರುವಂಥ ಬಟ್ಟೆ ಇರ್ಬೋದು.
ಅದೇ ಅದೇ ಹಾಂ ಹಾಂ
ಸೊ ಅದೇನಾಗುತ್ತೆ, ನಿಮಗೆ ಅಲರ್ಜಿ ಕೇರ್ ಆಪ್ಷನ್ ಇಟ್ಟರೆ ನಿಮಗೆ ಈ ವಾಶ್ಗಿಂತ ಮೊದಲು ನಿಮಗೆ ಸ್ಟೀಮ್ ಕ್ರಿಯೇಟ್ ಆಗಿ ನಿಮಗೆ ವಾಶ್ ಮಾಡಿ ಕೊಡುತ್ತೆ ನಿಮಗೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ಹೈಜಿನಿಕ್ ವಾಶ್ ಮಾಡಿ ಕೊಡುತ್ತೆ. ಮತ್ತು ತುಂಬ ಬಟ್ಟೆಯಲ್ಲಿ ಮಣ್ಣೆಲ್ಲ ಇದ್ದರೆ ಸ್ವಲ್ಪ ರಿಲೀಸ್ ಆಗಿ ನಿಮಗೆ ಆಮೇಲೆ ಫುಲ್ ಕ್ಲೀನಾಗಿ ವಾಶ್ ಮಾಡಿ ಕೊಡುತ್ತೆ. ಮತ್ತು ಟ್ಯಾಂಗಲ್ ಫ್ರೀ ಆಗಿರುತ್ತೆ ನಿಮಗೆ.
ಅದು ಇಡುವಾಗ ಫಸ್ಟ್ ಇದುವೇ ಇಡಬೇಕಾ ನಾವು?
ಇದರಲ್ಲಿ ಡೈರೆಕ್ಟಾಗಿ ಇಲ್ಲಿ ಲೈಟ್ ಬರುತ್ತೆ, ಅಲರ್ಜಿ ಕೇರ್ ಇಟ್ಟರೆ ಆಯಿತು ನಿಮಗೆ.
ಅಲ್ಲೇ ಇಟ್ಟರೆ ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಅದೆಷ್ಟು ನಿಮಿಷ ಇರುತ್ತೆ?
ಮತ್ತು ಅದು ಸ್ಟಾರ್ಟಿಂಗ್ ಒಂದು 10 to 5 minute ಮಾತ್ರ ಇದಾಗುವಂಥ ನಿಮಗೆ.
ಹಾಂ, ಮತ್ತೆ
ಮತ್ತೆ ನಿಮಗೆ ನಾರ್ಮಲ್ ಅದೇ ನಿಮಗೆ ಇಟ್ಟರೆ ಅದರಲ್ಲೇ ವಾಷಿಂಗ್ ಇದೆಲ್ಲ ನಿಮಗೆ ಒಂದರಲ್ಲೇ ಆಗುವಂಥದ್ದು ನಿಮಗೆ.
ಎಲರ್ಜಿಕಲ್ಲಿ ಆಗಿ ಬರುತ್ತಾ 10 ಮಿನಿಟ್ಸಲ್ಲಿ ಸ್ಟೀಮ್ ವರ್ಕ್?
ಎಲ್ಲ ಅಲ್ಲ, ಸ್ಟೀಮ್ ವರ್ಕ್ ಆಗುವಂಥದ್ದು. ಮತ್ತೆ ನಿಮಗೆ ಬೇರೆ ನಿಮಗೆ ಇಲ್ಲ ಇಡ್ಲಿಕ್ಕೆ ಅಂತ ಅದರಲ್ಲಿ ನಿಮಗೆ ವಾಶ್ ಆಗುತ್ತೆ ನಿಮಗೆ ಕಂಟಿನ್ಯೂ.
ಮತ್ತೆ ಪುನಃ ಇಡಬೇಕಾ ನಾವು? ಹಾಂ, ಕಂಟಿನ್ಯೂ. ಓಕೆ.
ಮತ್ತು ಇನ್ನೊಂದು ನಿಮಗೆ ಟೆಂಪ್ರೇಚರ್ ಬರುತ್ತೆ. ಟೆಂಪ್ರೇಚರ್ ಅಂದರೆ ನಿಮಗೆ ಬಟನ್ ಇದೆ, ನಿಮಗೆ ಬಿಸಿ ನೀರೆಲ್ಲ ಬೇಕಿದ್ರೆ ನಿಮಗೆ ಇನ್ ಕೇಸ್ ಬಟ್ಟೆಗೆ, ಸೊ ನಿಮಗೆ ತುಂಬ ಮಣ್ಣಿರುವಂಥ ಬಟ್ಟೆ ಬಿಸಿನಲ್ಲಿ ನಿಮಗೆ ಸ್ಟೀಮ್ ಬೇಡ, ಬಿಸಿ ನೀರು ಬೇಕಿದ್ರೆ ಆ ಬಿಸಿನೀರು ಆಪ್ಷನ್ ಕೂಡ ಬರುತ್ತೆ.
ಹ್ಞೂ ಹ್ಞೂ
ಸೊ ಬಿಸಿನೀರು ನಿಮಗೆ ಸೆಟ್ ಮಾಡಿ ಇಡ್ಬೋದು, 20 ಬೇಕಾ, 30 ಬೇಕಾ, 40. ನಿಮಗೆ ಟೆಂಪ್ರೇಚರ್ ಇಟ್ಟಾಗಿ ನಿಮಗೆ ಟೈಮಿಂಗ್ಸ್ ಕೂಡ ಸ್ವಲ್ಪ ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ ನಿಮಗೆ. ಟೆಂಪ್ರೇಚರ್ ಡಿಪೆಂಡ್ ಆಗಿ ನಿಮಗೆ ವಾಶ್ ಕ್ವಾಲಿಟಿ ಒಳ್ಳೆ ಬರುತ್ತೆ ನಿಮಗೆ. ಮತ್ತು ನಿಮಗೆ ಡಿಟರ್ಜೆಂಟ್ ಇದೆಲ್ಲ ನಿಮಗೆ ನಾರ್ಮಲ್ ಇಲ್ಲಿಗೆ ಡಿಟರ್ಜೆಂಟ್ ಹಾಕುವಂಥದ್ದು. ಇದು ನಿಮಗೆ ಸಾಫ್ಟ್ನರ್ ಇದೆಲ್ಲ ನಿಮಗೆ ಇಲ್ಲಿಗೆ ಎಟ್ ಎ ಟೈಮ್ ಒಮ್ಮೆಲೆ ಹಾಕಿ ನಿಮಗೆ ಕ್ಲೋಸ್ ಮಾಡಿ ನಿಮಗೆ ಇದು ಕೊಟ್ಟರೆ ಆಯಿತು ನಿಮಗೆ. ಸೊ ನಿಮಗೆ ಡೈಲಿ ವಾಶ್ ನಿಮಗೆ ಎಲ್ಲ ಪ್ರೋಗ್ರಾಮ್ ಇದೆ. ನಿಮಗೆ ಕಾಟನ್ ಬೇಕು ಕಾಟನ್ ಹಾಕ್ಬೋದು, ಮಿಕ್ಸ್ಡ್ ಬೇಕಿದ್ರೆ ಫುಲ್ಲು ಮಿಕ್ಸ್ ಇದಾಗುತ್ತದೆ, ಮಿಕ್ಸ್ ಲೋಡರ್ ಯೂಸ್ ಮಾಡ್ಬೋದು. ಇನ್ ಕೇಸ್ ಮನೇಲಿ 2-3 ಸ್ಪ್ಯಾರ್ ಇರೋದು ನಿಮಗೆ ಜಾಸ್ತಿ ಬಟ್ಟೆ ಇಲ್ಲ, ಸೊ ಕ್ವಿಕ್ ವಾಶ್ ಯೂಸ್ ಮಾಡಿದ್ರೆ ಆಯಿತು.
ಕ್ವಿಕ್ ವಾಶ್ 30.
ಹಾಫ್ ಆನ್ ಅವರಲ್ಲಿ ವಾಶ್ ಮಾಡಿ ಕೊಡುತ್ತೆ.
ಹ್ಞೂ
ಮತ್ತು ಆ್ಯಕ್ಟಿವ್ ವೇರ್ ವುಲನ್ ಟೈಪ್ ಡ್ರೆಸ್ ಆಗ್ಬೋದು, ಡೆಲಿಕೇಟ್ ಹಾಕ್ಬೋದು. ಮತ್ತು ಟಬ್ ಕ್ಲೀನ್ ಇದೆ. ಟಬ್ ಕ್ಲೀನ್ ಇನ್ ಕೇಸ್ ನೀವು ಮನೆ ವಾಶ್ ಮಾಡಿ ಮಾಡಿ ನಿಮಗೆ ಈ ಡ್ರಮ್ಮನ್ನ ಒಳಗಡೆ ನಿಮಗೆ ಡಿಟರ್ಜೆಂಟ್ ಎಲ್ಲ ಹಿಡ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಸೊ ಅದೇನಾಗುತ್ತೆ ಅಂದರೆ ನಿಮಗೆ ಈ ಟಬ್ ಕ್ಲೀನ್ ಆಪ್ಷನ್ ಕೊಟ್ಟರೆ ನಿಮಗೆ ಟಬ್ ಕ್ಲೀನ್ ಪೌಡ್ರ್ ಬರುತ್ತೆ ನಿಮಗೆ. ಆ ಪೌಡ್ರ್ ಹಾಕಿ ನಿಮಗೆ ಬೇಕಿದ್ರೆ 3 ಅಥವಾ 4 ಮಂತಿಗೆ ಒಮ್ಮೆ ಬೇಕಿದ್ರೆ ಕ್ಲೀನ್ ಅದುವೇ ನಿಮಗೆ ಆಟೋಮೆಟಿಕ್ ಕ್ಲೀನ್ ಮಾಡಿ ಕೊಡುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಡಿಷನ್ ನಿಮಗೆ ಓನ್ಲಿ ಸ್ಪಿನ್ ಬೇಕಿದ್ರೆ ಓನ್ಲಿ ಸ್ಪಿನ್ ಮಾಡ್ಬೋದು, ಓನ್ಲಿ ಡ್ರೈ ಬೇಕಿದ್ರೆ ಓನ್ಲಿ ಡ್ರೈ ಕೂಡ ಆಪ್ಷನ್ ಇದೆ ನಿಮಗೆ. ಇದರಲ್ಲಿ ನಿಮಗೆ 7 kg capacity ಬರುತ್ತೆ ನಿಮಗೆ. ಸೊ ಸೆವೆನ್ ಸ್ಪೇರ್ ಹಾಕ್ಬೋದು ನಿಮಗೆ, ಏಳು ಶರ್ಟ್ ಏಳು ಪ್ಯಾಂಟ್ ಹಾಕ್ಲಿಕ್ಕೆ ಆಗುತ್ತೆ ನಿಮಗೆ. ಸೊ ಡೈರೆಕ್ಟ್ ಡ್ರೈವ್ ಆದ ನಿಮಗೆ ನಾಯ್ಸ್ ವೈಬ್ರೇಷನ್ ತುಂಬ ಕಡಿಮೆ ಇರ್ತದೆ ಇದರಲ್ಲಿ ನಿಮಗೆ, ಮಿಷಿನ್ ಇದರಲ್ಲಿ ನಿಮಗೆ. ಸೊ ಬೇರೆ ಯಾವುದೇ ಮಿಷಿನ್ ನಿಮಗೆ ಡೈರೆಕ್ಟ್ ಡ್ರೈವ್ ಅಂತ ನಿಮಗೆ ಮಾರಲ್ಲ. ನಿಮಗೆ ಡ್ರಮ್ ಎಲ್ಲ ತುಂಬ ಸ್ಮೂತ್ ಇರುತ್ತೆ ನಿಮಗೆ. ಇಲ್ಲಾಂದ್ರೆ ನಿಮಗೆ ಇದ್ದ ಬೆಲ್ಟ್ ಬಂದರೆ ಟೈಟ್ ಇರುತ್ತೆ ನಿಮಗೆ ಡ್ರಮ್. ಸೊ ನಿಮಗೆ ತುಂಬ ಸ್ಮೂತ್ ಬರುತ್ತೆ ನಿಮಗೆ ವಿದೌಟ್ ಬೆಲ್ಟ್ ಇದರಲ್ಲಿ ನಿಮಗೆ.
ಹಾಂ,
ಸೆವೆನ್ ಸಾಕಲ್ಲ?
ಸೆವೆನ್ ಸಾಕು, ಎಷ್ಟು ಸಹ. ಕಪ್ಪ ಎಗಡು.
ಏಪಳ ತಿನ್ನುವಾಗ ಬೇಕಾದ.
ಒನ್ನೆ ಅಸೊಂದು ಟಾಪಿ ಬರ ಆ್ಯಕ್ಚುಲಿ. ಅಕ್ಕ ಗೆಟ್ಲೆ ಅಕ್ಕ ಉನ್ನೆ LG.
ಇದು ಟಾಪ್ ಲೋಡ್ ಮೇಡಮ್ ನಿಮಗೆ. ಅಂದರೆ ನಿಮಗೆ ನೀವು
ನಾವು ಇದು 7 ಕೆಜಿದು ತಗೊಂಡು ಬಂದ್ವಿ. ಅಂದರೆ ಹಾಳಾಗಿ ಒಂದು ದಿನ ಆಗಿತ್ತು, ಹಾಗಾಗಿ ಇಮಿಡಿಯೇಟ್ಲಾಗಿ ನಾನು ತಗೊಂಡು ಬಂದೆ. ಬಂದ ತಕ್ಷಣ ನನಗೆ ಹೋದ ದಿನವೇ ಡೆಲಿವರಿ ಕೊಟ್ಟರು. ಅದೇ ದಿನ ನನಗೆ ಫಿಟ್ಟಿಂಗ್ ಮಾಡಲಿಕ್ಕೂ ಬಂದರು ಅವರು. ಇದು ಸೇಮ್ ಫೀಚರ್ಸ್, ನಂದು ಓಲ್ಡ್ ವಾಷಿಂಗ್ ಮೆಷಿನ್ ಸಹ ಇದು ಸಹ ಸೇಮ್ ಇದೆ ಫೀಚರ್ಸ್, ಏನು ಚೇಂಜಸ್ ಇಲ್ಲ ಇದರಲ್ಲಿ. ಒಂದು ಮಾತ್ರ ಎಕ್ಸ್ಟ್ರಾ ಫೀಚರ್ಸ್ ಬಂದಿದೆ ಅಷ್ಟೇ, ಅದು ಹೈಜೆನಿಕ್ ಕ್ಲೀನಿಂಗಿಗೆ ಅಷ್ಟೇ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆಯೇ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಕೊಡಿ, ಆದಷ್ಟು ಶೇರ್ ಮಾಡಿ, ವಿಡಿಯೋವನ್ನು ಸಪೋರ್ಟ್ ಮಾಡಿ. ಹಾಗೆಯೇ ಶೇರ್ ಆಪ್ಷನ್ ಇದೆ ಒಂದು, ಅದನ್ನು ಕೊಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, thank you.